ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಬಾಬಾ ನನ್ನ ಉಸಿರು, ಬಾಬಾ ನನ್ನ ಭವಿಷ್ಯ, ಬಾಬಾ ನನ್ನ ಬದುಕು. ಅವರು ನನ್ನ ಜೀವನದಲ್ಲಿ ನಡೆಸಿದ ಪವಾಡಗಳು ಅಗಾಧ, ಅವಿಸ್ಮರಣೀಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ನಾನು ಎದ್ರೂ ಸಾಯಿ, ಕೂತರೂ ಸಾಯಿ, ಮಲಗಿದ್ರೂ ಸಾಯಿ, ನಾನು ನಡೆದಾಡಿದ್ರೂ ಸಾಯಿ, ಕನಸಿನಲ್ಲಿ ಹೆದರಿದರೂ ಕೂಡ ನಾನು ಕೂಗುವುದು ಸಾಯಿ ಅಂತಲೇ ಸ್ನೇಹಿತರೆ. ನನ್ನ ಜಗತ್ತೇ ಸಾಯಿ. ಅರ್ಥ, ನಾನು ಯಾವುದೇ ದೇವರನ್ನ ಆರಾಧನೆ ಮಾಡಲಿ, ಅಲ್ಲಿ ನನಗೆ ಸಾಯಿ ಕಾಣಿಸ್ತಾರೆ. ಹಾಗೆ ನಾನು ಸಾಯಿ ರೂಪವನ್ನು ಪ್ರತಿರೂಪವೇ ಆ ದೇವರ ಆರಾಧನೆ ಅಂತ ತಿಳ್ಕೊಂಡು ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಯಾವಾಗಲೂ ಯಾವಾಗಲೂ ಬಾಬಾರವರ ಹತ್ರ ಕೇಳೋದು ಒಂದೇ ಮಾತು, ನಿನ್ನ ದರ್ಶನ ಅನವರತ ಈ ಕಣ್ಣುಗಳಲ್ಲಿ ಕಾಣುವಂತಾಗಲಿ, ನಿನ್ನ ನಾಮವನ್ನು ಅನವರತ ಈ ನಾಲಿಗೆ ಜಪಿಸುತ್ತಲೇ ಇರಲಿ, ನಿನ್ನ ಶಿರಡಿಗೆ ನಿರಂತರ ನನ್ನ ಪಯಣ ಸಾಗುತ್ತಲೇ ಇರಲಿ ಅಂತ ಹೇಳಿ ಸ್ನೇಹಿತರೆ. ಸ್ನೇಹಿತರೆ, ಕೋಟಿ ಹಣವಿದ್ದ ಮಾತ್ರಕ್ಕೆ ಶಿರಡಿಗೆ ಹೋಗಲು ಸಾಧ್ಯವಿಲ್ಲ. ಯಾಕಂದರೆ ಬಾಬನ ಇಚ್ಛೆ ಇಲ್ಲದೆ ಯಾರೂ ಕೂಡ ಶಿರಡಿಗೆ ಕಾಲಿಡಲು ಸಾಧ್ಯವೇ ಇಲ್ಲ ಸ್ನೇಹಿತರೆ. ಅವರ ದರ್ಶನ ಭಾಗ್ಯ ಅವರ ಇಚ್ಛೆ ಇಲ್ಲದೆ ನಮಗೆ ಸಿಗೋದೂ ಇಲ್ಲ ಸ್ನೇಹಿತರೆ. ಆ ಕನಸು ಕೂಡ ನಾವು ಕಾಣೋ ಹಾಗಿಲ್ಲ. ಬಾಬಾರವರಲ್ಲಿ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಸಮರ್ಪಣೆಯಾದಾಗ ಮಾತ್ರ ಅವರ ಶಿರಡಿಗೆ ಬರುವ ಅವಕಾಶವನ್ನು ಅವರು ನಮಗೆ ಕೊಡ್ತಾರೆ ಸ್ನೇಹಿತರೆ. ಇದು ಕೂಡ ನಮ್ಮ ಇಚ್ಛೆ ಅಂತಲ್ಲ, ಅವರ ಇಚ್ಛೆಯಂತೆಯೇ ಅವರ ದರ್ಶನ ಭಾಗ್ಯವನ್ನು ನಮಗೆ ಕರುಣಿಸ್ತಾರೆ ಸ್ನೇಹಿತರೆ. ನನ್ನ ಜೀವನದಲ್ಲಿ ಬಾಬಾ ಸದಾ ನನ್ನ ಜೊತೆ ಇರುವ ಅನುಭವ ನನಗೆ ಸದಾ ಆಗ್ತಾನೆ ಇರುತ್ತೆ. ನಾನು ನವರಾತ್ರಿ ಪೂಜೆ ಮಾಡಬೇಕಾದ್ರೆ ನನ್ಗೆ ಯಾಕೋ ಏನೋ ಅವತ್ತಿನ ದಿನ ತುಂಬಾ ಸುಸ್ತಾಗಿತ್ತು. ಬೇಕಾದ್ರೆ ನಾನು ಬಾಬಾರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೆ. ಬಾಬಾ, ನಾನು ನಾಳೆ ನವರಾತ್ರಿ ಪೂಜೆಯನ್ನು ಶುರು ಮಾಡ್ತಾ ಇದ್ದೀನಿ, ನಾನು ಮಾಡಲೇಬೇಕು ಬಾಬಾ, ನನಗೆ ಮಾಡಬೇಕು ಅಂತ ಹೇಳಿ ಆಸೆ ಆಗಿದೆ. ದುರ್ಗೆಯ ನವ ಅವತಾರವನ್ನು ನಾನು ಪೂಜೆ ಮಾಡ್ತೀನಿ ವರ್ಷ ವರ್ಷ. ಹಾಗೆ ನಾನು ಈ ವರ್ಷವೂ ಕೂಡ ನಾನು ಪೂಜೆ ಮಾಡಬೇಕು, ಹಾಗಾಗಿ ನನ್ನ ಸುಸ್ತನ್ನು ನಿವಾರಣೆ ಮಾಡಬೇಕು, ಹಾಗೆ ನನ್ನನ್ನು ಬೆಳಗ್ಗೆ ಸರಿಯಾದ ಸಮಯಕ್ಕೆ ನೀವು ಎಬ್ಬಿಸಲೇಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಲಗಿದ್ದೆ ಸ್ನೇಹಿತರೆ. ಕರೆಕ್ಟಾಗಿ 3:15 ನನಗೆ ಎಚ್ಚರ ಆಯಿತು. ಕ್ಷಣನೇ ಎದ್ದು ಬೇಗ ಬೇಗ ನನ್ನ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಕಳಸ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಯಾವುದೇ ರೀತಿಯ ಅಡೆ ತಡೆ ಇಲ್ಲದೆ ನಿರ್ವಿಘ್ನವಾಗಿ ಪೂಜೆಯನ್ನು ಅವತ್ತು ಮುಗಿಸ್ಕೊಂಡೆ ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ ನನ್ನ ಗುರು ನನಗೆ ಯಾವ ರೀತಿ ಸಹಾಯ ಮಾಡ್ತಾರೆ ಅಂತ ಹೇಳಿ ಸ್ನೇಹಿತರೆ. ಬಾಬಾ ನಮ್ಮ ಪ್ರತಿಯೊಂದು ಮಾತನ್ನ ಕೇಳಿಸ್ಕೊಳ್ತಾರೆ, ಪ್ರತಿ ಬಾರಿಯೂ ನಮಗೆ ಸ್ಪಂದಿಸ್ತಾರೆ ಸ್ನೇಹಿತರೆ. ಅದರ ಅನುಭವ ಅನುಭೂತಿ ನಮಗೆ ಹೆಜ್ಜೆ ಹೆಜ್ಜೆಗೂ ಮಾಡಿಸ್ತಾನೆ ಇರ್ತಾರೆ. ಆದರೆ ಆ ನಂಬಿಕೆ ಶ್ರದ್ಧೆ ನಮ್ಮಲ್ಲಿದ್ರೆ ಮಾತ್ರ ಅದರ ಅನುಭವ ನಮಗೆ ಆಗ್ತಾ ಹೋಗುತ್ತೆ ಜೀವನ ಪೂರ್ತಿ. ಅವತ್ತಿನ ದಿನ ನನಗೆ ಕನಸಲ್ಲೂ ಕೂಡ ಅವ್ರು ಬಂದಿದ್ರು ಸ್ನೇಹಿತರೆ. ಯಾವ ರೀತಿ ಅಂದ್ರೆ ನಾನು ಒಂದು ಕೋಣೆ ಒಳಗೆ ಕೂತ್ಕೊಂಡಿದ್ದೀನಿ, ಒಂದು ಪುಸ್ತಕವನ್ನ ಹಿಡಿದು ಯಾರೋ ಒಬ್ರು ಹೊರಗಡೆ ನಿಂತಿದ್ರು ಸ್ನೇಹಿತರೆ. ಅವರು ಕಿಟಕಿಯ ಮೂಲಕ ನನಗೆ ಸನ್ನೆ ಮಾಡಿ ಕೂಗಿ ಆ ಪುಸ್ತಕವನ್ನ ಕಿಟಕಿಯ ಸಂಧಿಯಿಂದನೇ ನನಗೆ ಕೊಟ್ಟರು ಸ್ನೇಹಿತರೆ. ನಾನು ಆ ಪುಸ್ತಕವನ್ನ ಇಸ್ಕೊಂಡು ನೋಡ್ತೀನಿ, ಅದು ಬಾಬಾರವರ ಸಾಯಿ ಸಚ್ಚರಿತ್ರೆಯ ಪುಸ್ತಕವಾಗಿತ್ತು. ಅದು ತುಂಬಾ ದೊಡ್ಡದಾಗಿತ್ತು. ಹಾಗೆ ಅದರಲ್ಲಿ ಬಾಬಾರವರ ಭಾವಚಿತ್ರ ಅವಿಸ್ಮರಣೀಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಅದ್ಭುತವಾದ ಒಂದು ಬಾಬಾರವರ ಭಾವಚಿತ್ರ ಅದರಲ್ಲಿ ಮೂಡಿತ್ತು ಸ್ನೇಹಿತರೆ. ನನಗಾದ ಸಂತೋಷ ಅಷ್ಟಿಷ್ಟಲ್ಲ, ಆ ಸಂತೋಷಕ್ಕೆ ಸರಿಯಾಗಿ ಕಣ್ಬಿಟ್ಟೆ. ಆಗ 3:15 ಸಮಯ ಆಗಿತ್ತು ಸ್ನೇಹಿತರೆ. ಅಲ್ಲಿಗೆ ನನಗೆ ಬಾಬಾರವರು ಕೊಟ್ಟ ಸೂಚನೆ ಏನಂದ್ರೆ, ನನ್ನ ಸಾಯಿ ಸಚ್ಚರಿತ್ರೆಯನ್ನ ಪಠಣ ಮಾಡು ಅಂತಾನೆ ಸ್ನೇಹಿತರೆ. ನಾನು ಸಾಯಿ ಸಚ್ಚರಿತ್ರೆಯನ್ನ ಪಾರಾಯಣ ಮಾಡ್ತೀನಿ, ಆದರೂ ಕೂಡ ಬಾಬಾರವರು ಯಾಕೋ ನನ್ನನ್ನು ಮತ್ತೊಮ್ಮೆ ಎಚ್ಚರಿಸಿದ್ರು ಅಂತೇಳಿ ನನಗೆ ಅನಿಸ್ತು ಸ್ನೇಹಿತರೆ. ಬಾಬಾರವರು ಸಾಯಿ ಸಚ್ಚರಿತ್ರೆಯ ಮೂಲಕವೇ ನಮ್ಮನ್ನ ಗುಣಪಡಿಸ್ತಾರೆ ಸ್ನೇಹಿತರೆ. ಸಾಯಿ ಸಚ್ಚರಿತ್ರೆಯ ಮೂಲಕವೇ ಬಾಬಾ ನಮ್ಮನ್ನ ಅನೇಕ ರೀತಿಯ ಸಮಸ್ಯೆಗಳಿಂದ ಗುಣಪಡಿಸ್ತಾರೆ ಸ್ನೇಹಿತರೆ. ಅಂದ್ರೆ ಹೀಲಿಂಗ್ ಮಾಡ್ತಾರೆ ಅಂತಲ್ಲ, ಆ ತರ ಸ್ನೇಹಿತರೆ. ಈ ರೀತಿ ನಮ್ಮನ್ನ ಗುಣಪಡಿಸ್ಬೇಕು ಅವರು ಅಂದ್ರೆ ನಾವು ಸಾಯಿ ಸಚ್ಚರಿತ್ರೆನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದರ ಒಂದೊಂದು ಸಾಲಿನಲ್ಲೂ ನಿಗೂಢವಾದ ಒಂದು ಅರ್ಥ ಅಡಗಿದೆ ಸ್ನೇಹಿತರೆ. ಅದರ ಅನುಭವ ನಮ್ಗಾಗ್ಬೇಕು. ಆಗ ಮಾತ್ರ ನಾವು ಸಾಯಿ ಸಚ್ಚರಿತ್ರೆಯನ್ನ ಪಾರಾಯಣ ಮಾಡಿದ ಫಲವನ್ನ ಪಡ್ಕೊಳ್ತೀವಿ ಸ್ನೇಹಿತರೆ. ನವರಾತ್ರಿಯಲ್ಲಿ ಈಗಾಗಲೇ ನೀವು 9 ದಿನಗಳ ಕಾಲ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡುವ ಸಂಕಲ್ಪವನ್ನು ಮಾಡಿದಿರ. ಖಂಡಿತ ಬಾಬಾರವರು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಮಾಡ್ತಾರೆ. ಹಾಗೆ ನಿಮಗೆ ಒದಗಿರುವ ಎಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ತಾರೆ ಸ್ನೇಹಿತರೆ. ನಿಮ್ಮ ಅನಾರೋಗ್ಯದ ಸಮಸ್ಯೆಗಳನ್ನ ಸಹ ಗುಣಪಡಿಸ್ತಾರೆ. ಈ ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡೋದ್ರಿಂದ ನಮ್ಮಲ್ಲಿರುವ ಎಲ್ಲ ದೋಷಗಳು ನಿವಾರಣೆ ಆಗ್ತವೆ, ಪಾಪಗಳ ನಾಶವಾಗತ್ತೆ ಸ್ನೇಹಿತರೆ. ನಮ್ಮಲ್ಲಿರುವ ನಾನು, ನನ್ನದು, ನನ್ನಿಂದಲೇ ಅನ್ನುವ ಎಲ್ಲ ಮಮತ್ವವನ್ನ ಕಳೆದು ನಮ್ಮನ್ನ ಸ್ವಾರ್ಥ ಮುಕ್ತರಾಗಿಸಿ
ಸಮತ್ವವನ್ನ ದಯಪಾಲಿಸಿ
ಸಮರ್ಥರನ್ನಾಗಿಸ್ತಾರೆ ಸ್ನೇಹಿತರೆ. ಈ ಸಚ್ಚರಿತ್ರೆಯನ್ನ ನಾವು ಎಷ್ಟು ನಿಷ್ಠೆಯಿಂದ ಪಠಿಸ್ತೀವೋ ಅಷ್ಟೇ ನಮ್ಮ ದುಃಖಗಳು, ಪಾಪಗಳು ನಾಶವಾಗ್ತವೆ ಸ್ನೇಹಿತರೆ. ನೆಗೆಟಿವ್ ಎನರ್ಜಿ ಕೂಡ ದೂರವಾಗತ್ತೆ. ಹಾಗೆ ನಮ್ಮ ಎಲ್ಲ ಪಾಪಗಳನ್ನ ಸಹ ಬಾಬಾ ಹೀಲ್ ಮಾಡ್ತಾರೆ ಸ್ನೇಹಿತರೆ, ಅಂದ್ರೆ ಗುಣಪಡಿಸ್ತಾರೆ. ಅಂದ್ರೆ ನಾವು ಪಾಪಗಳಿಂದ ಆವೃತವಾಗಿದ್ದೀವಲ್ವಾ, ಕರ್ಮಕ್ಕನುಸಾರವಾಗಿ ಹುಟ್ಟು ಸಾವಿನ ಮಧ್ಯೆ ನಾವು ಕೆಲವು ತಪ್ಪುಗಳನ್ನ ಮಾಡೇ ಮಾಡ್ತೀವಿ ಸ್ನೇಹಿತರೆ, ಮೋಹದ ವಶವಾಗಿ. ಹಾಗಾಗಿ ಇಂತಹ ಸಮಯದಲ್ಲಿ ನಮ್ಮಿಂದ ಕೆಲವು ತಪ್ಪುಗಳಾಗ್ಬಿಡ್ತವೆ. ಇಂತಹ ತಪ್ಪುಗಳಿಂದ ನಾವು ಕೆಲವು ಪಾಪದ ಕೆಲಸವನ್ನು ಮಾಡ್ಬಿಡ್ತೀವಿ ಅಲ್ವಾ. ಇಂತಹ ಪಾಪವನ್ನ, ಇಂತಹ ನೆಗೆಟಿವ್ ಎನರ್ಜಿಯನ್ನ ಅವರು ಹೀಲ್ ಮಾಡ್ತಾರೆ, ಅಂದ್ರೆ ಗುಣಪಡಿಸ್ತಾರೆ ಅಂತಾನೆ ಇದರ ಅರ್ಥ ಸ್ನೇಹಿತರೆ. ಹಾಗಾಗಿ ನಾವು ದಿನನಿತ್ಯ ಸಾಯಿ ಸಚ್ಚರಿತ್ರೆಯನ್ನ ಪಾರಾಯಣ ಮಾಡ್ತಾ ಹೋದಾಗ್ಲೆಲ್ಲ ನಮ್ಮ ಜೀವನ ಒಂದು ಅದ್ಭುತ ತಿರುವತ್ತ ಸಾಕ್ತಾನೆ ಹೋಗುತ್ತೆ ಸ್ನೇಹಿತರೆ. ಆದ್ರೆ ಆ ನಿಷ್ಠೆ, ಆ ನಂಬಿಕೆ ನಮ್ಮಲ್ಲಿರ್ಬೇಕು. ಹಾಗೆ ನನಗೆ ಇವತ್ತು ಮತ್ತೊಬ್ರು ಫೋನ್ ಮಾಡಿದ್ರು. ಅವರು ಕೂಡ ದುರ್ಗಾದೇವಿಯ ಆರಾಧನೆ ಮಾಡ್ಲಿಕ್ಕೋಸ್ಕರ ಬಾಬಾರವರ ಹತ್ರ ಪ್ರಾರ್ಥನೆಯನ್ನ ಮಾಡಿ ಅವರು ಬಾಬಾರವರನ್ನ ಕೂರಿಸಿದ್ರಲ್ಲ ಆ ಜಾಗದಲ್ಲಿ ಏನೋ ದುರ್ಗೆಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ನಿಮ್ಮನ್ನ ಬಾಬಾ ಸ್ವಲ್ಪ ದಿನಗಳ ಕಾಲ ನಾನು ಬೇರೆ ಕಡೆ ಇಡ್ತೀನಿ ಅಂತ ಹೇಳಿ ಆ ಮೂರ್ತಿನ ಎತ್ತಿ ಇಟ್ಟಿದ್ರಂತೆ ಸ್ನೇಹಿತರೆ. ನಂತರ ಪೂಜೆ ಎಲ್ಲ ಆದ್ಮೇಲೆ ನವರಾತ್ರಿ ಪೂಜೆ ಎಲ್ಲ ಆಯ್ತು, ಬಾಬಾರವರ ಪೂಜೆ ಎಲ್ಲ ಆಯ್ತು. ನಂತರ ಅವರು ದೇವರ ಕೋಣೆಗೆ ಹೋಗಿ ನೋಡಿದಾಗ ಮೊದಲು ಬಾಬಾರವರ ಮೂರ್ತಿ ಎಲ್ಲಿತ್ತಲ್ಲ ಅಲ್ಲೇ ಅವರಿಗೆ ಆ ಮೂರ್ತಿಯ ದರ್ಶನವಾಯ್ತಂತೆ ಸ್ನೇಹಿತರೆ. ಅವರು ಈ ವಿಚಾರವನ್ನ ಹೇಳಿದಾಗ ನನಗೂ ಕೂಡ ತುಂಬಾ ಅಂದ್ರೆ ತುಂಬಾ ಆಶ್ಚರ್ಯ ಆಯ್ತು. ಅಂದ್ರೆ ನಾನೇ ಎಲ್ಲ ಅಂತ ಹೇಳಿ ಹೇಳುವ ಭಾವ ಅದಾಗಿದೆ ಸ್ನೇಹಿತರೆ. ನೀನು ದುರ್ಗೆಯಲ್ಲೂ ನನ್ನನ್ನು ಕಾಣ್ಬೋದು, ನಾನೇ ದುರ್ಗೆ, ನಾನೇ ಲಕ್ಷ್ಮಿ, ನಾನೇ ನಾರಾಯಣ, ನಾನೇ ಸರಸ್ವತಿ, ನಾನೇ ಈಶ್ವರ, ನಾನೇ ನಾರಾಯಣ ಅಂತೇಳಿ ಬಾಬಾ ಅವರಲ್ಲೇ ಎಲ್ಲ ಅವತಾರಗಳನ್ನ ತೋರಿಸಿದ್ದು ಉಂಟು ಸ್ನೇಹಿತರೆ. ಈ ಪವಾಡ ಚಮತ್ಕಾರ ನಡೆದ ಮೇಲೆ ಎಂತೆಂಥವರು ಸಹ ಬಾಬಾರವರಲ್ಲಿ ಶರಣಾಗಿ ಸಮರ್ಪಣೆ ಭಾವದಿಂದ ಶಿರಡಿಯಲ್ಲೇ ಉಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಂದ್ರೆ ನಾವ್ ಯಾರನ್ನೆಲ್ಲ ಪೂಜಿಸ್ತಾ ಇದೀವೋ ನಮ್ಮ ಊರುಗಳಲ್ಲಿದ್ದು ಆ ಎಲ್ಲ ದೇವರುಗಳನ್ನ ನಾವು ನಿಮ್ಮಲ್ಲೇ ಕಾಣ್ತಾ ಇದ್ದೀವಿ ಅಂದಮೇಲೆ ನಮ್ಮ ದೇವರು ಇಲ್ಲೇ ಇದ್ದಾನೆ ಅಂದ್ರೆ ನಮ್ಮ ವಾಸ ಕೂಡ ನಮ್ಮ ದೇವರ ಹತ್ರ ಇರಲೇಬೇಕು ಅಂತೇಳಿ ಎಂತೆಂಥ ಬ್ರಾಹ್ಮಣರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಎಲ್ಲರೂ ತಮ್ಮ ತಮ್ಮ ಊರುಗಳನ್ನ ತ್ಯಜಿಸಿ ಶಿರಡಿಯಲ್ಲಿ ಬಂದು ನೆಲೆಯಾಗಿ ನಿಂತರು ಸ್ನೇಹಿತರೆ. ಇದಕ್ಕಿಂತ ಉದಾಹರಣೆ ಇನ್ನೇನ್ ಹೇಳ್ಬೇಕು ಹೇಳ್ರಿ. ಕೂಡ ಹಾಗೆ ಬಾಬಾರವರನ್ನ ಇಟ್ಟ ಜಾಗದಲ್ಲಿ ದುರ್ಗಾದೇವಿಯನ್ನ ಕೂರಿಸಿದ್ರಂತೆ. ನಂತರ ಹೋಗಿ ನೋಡಿದಾಗ ಆ ದುರ್ಗಾದೇವಿಯ ಬದಲು ಬಾಬಾರವರ ಮೂರ್ತಿಯ ದರ್ಶನವೇ ಅಲ್ಲ ಆಯ್ತಂತೆ ಸ್ನೇಹಿತರೆ. ಅವರು ಕೂಡ ಇವತ್ತು ಹೇಳ್ಕೊಳ್ತಾ ಇದ್ರು. ಹಾಗೆ ಸ್ನೇಹಿತರೆ, ನಾನು ಕೂಡ ನವದುರ್ಗೆಯರಲ್ಲಿ ಬಾಬಾರವರನ್ನೇ ಪೂಜಿಸ್ತೀನಿ. ನಾನು ಕೂಡ ನವರಾತ್ರಿಯಲ್ಲಿ ಬಾಬಾರವರ ಸಾಯಿ ಸಚ್ಚರಿತ್ರೆಯನ್ನ ಪಾರಾಯಣ ಮಾಡ್ತೀನಿ, ಎಲ್ಲಾ ರೀತಿಯಲ್ಲೂ ಪೂಜೆಯನ್ನ ಮಾಡ್ತೀನಿ. ನವರಾತ್ರಿಯಲ್ಲಿ ನಾನು ಶಮಿ ವೃಕ್ಷದ ಪೂಜೆಯನ್ನು ಸಹ ಮಾಡ್ತೀನಿ ಸ್ನೇಹಿತರೆ. ನಾನು ಎಲ್ಲರಲ್ಲೂ ಕಾಣೋದು ನನ್ನ ಬಾಬಾನನ್ನೇ. ನನ್ನ ಬಾಬಾ ಇದನ್ನೆಲ್ಲ ನನ್ನಿಂದ ಮಾಡಿಸ್ತಾ ಇದ್ದಾರೆ ಅಂದ್ರೆ ಅದಕ್ಕೊಂದು ಕಾರಣ ಇದ್ದೇ ಇದೆ ಅಂತಾನೆ ಅನ್ಕೊಳ್ತೀನಿ. ನಾನು ಇದನ್ನೆಲ್ಲ ಮಾಡ್ತಾ ಇದ್ದೀನಿ ಅಂದ್ರೆ ಅದು ನನ್ನ ಬಾಬಾರ ಮಾರ್ಗದರ್ಶನದಿಂದ, ಅವರ ಪ್ರೇರೇಪಣೆಯಿಂದ ಅವರು ನನ್ನಿಂದ ಮಾಡಿಸ್ತಾ ಇದ್ದಾರೆ, ಅದನ್ನ ನಾನು ಮಾಡ್ತಾ ಇದ್ದೀನಿ ಅಂತಾನೆ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ನವರಾತ್ರಿಯ ಮೂರನೇ ದಿನ ಅಂದ್ರೆ ದುರ್ಗಾದೇವಿಯ ಮೂರನೇ ಅವತಾರ ಚಂದ್ರಘಂಟಾದೇವಿ ಸ್ನೇಹಿತರೆ. ಸಿಂಹಾರೂಢಳಾಗಿ ರಾಕ್ಷಸರ ಸಂಹಾರ ಮಾಡಿ ಸ್ನೇಹಿತರೆ. ಈ ತ್ರಿಮೂರ್ತಿಗಳ ಶಕ್ತಿಯನ್ನ ಈ ಅವತಾರದಲ್ಲಿ ನಾವು ಕಾಣಬಹುದು. ತನ್ನ ಕೈಗಳಲ್ಲಿ, ತನ್ನ 10 ಕೈಗಳಲ್ಲಿ ಖಡ್ಗ, ತ್ರಿಶೂಲ, ಬಿಲ್ಲು, ಗದೆ, ಕಮಲದ ಪುಷ್ಪವನ್ನ ಹಿಡಿದಿರ್ತಾಳೆ. ಈ ದೇವಿಯ ಹಣೆಯ ಮೇಲೆ ಚಂದ್ರನು ಗಂಟೆಯ ಆಕಾರದಲ್ಲಿ ಕುಳಿತಿರ್ತಾನೆ. ಹಾಗಾಗಿ ಈ ದೇವಿಗೆ ಚಂದ್ರಘಂಟಾದೇವಿ ಅಂತ ಕರೀತಾರೆ ಸ್ನೇಹಿತರೆ. ಈ ದೇವಿಗೆ 10 ಕೈಗಳಿದ್ದು 10 ಕೈಗಳಲ್ಲೂ 10 ಆಯುಧಗಳನ್ನು ಹಿಡಿದಿದ್ದಾಳೆ. ಚಂದ್ರಘಂಟಾದೇವಿ ಶುಕ್ರ ಗ್ರಹದ ಅಧಿದೇವತೆಯಾಗಿದ್ದಾಳೆ ಸ್ನೇಹಿತರೆ. ಈ ದೇವಿಯನ್ನ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಈ ದೇವಿಯನ್ನ ನಾವು ಮೂರನೇ ದಿನ ಪೂಜಿಸಿದರೆ, ನವರಾತ್ರಿಯ ಮೂರನೇ ದಿನ ನಾವು ಪೂಜಿಸಿದರೆ ಅವರಿಗೆ ಸಂಪತ್ತು, ಸಮೃದ್ಧಿ ಹಾಗೆ ನೆಮ್ಮದಿಯ ಜೀವನ ಪ್ರಾಪ್ತಿಯಾಗತ್ತೆ. ಶ್ರದ್ಧೆ ಇಟ್ಟು ಆ ತಾಯಿಯಲ್ಲಿ ಶರಣಾದ್ರೆ ಭಕ್ತರ ದೈಹಿಕ ಮಾನಸಿಕ ನೋವುಗಳು ದೂರವಾಗ್ತವೆ ಸ್ನೇಹಿತರೆ. ಪಾಪ ಕೂಡ ನಾಶ ಆಗತ್ತೆ, ಹಾಗೆ ಶತ್ರುಗಳ ನಾಶ ಕೂಡ ಆಗತ್ತೆ. ಪಾರ್ವತೀ ದೇವಿಯು ಕಠಿಣ ತಪಸ್ಸನ್ನಾಚರಿಸಿ ಶಿವನನ್ನ ಮದುವೆಯಾಗಬೇಕು ಅನ್ನುವ ವರವನ್ನ ಪಡ್ಕೊಳ್ತಾಳೆ ಸ್ನೇಹಿತರೆ ಬ್ರಹ್ಮನಿಂದ. ಆ ಸಂದರ್ಭದಲ್ಲಿ ಕೈಲಾಸವಾಸನಾದ ಶಿವನು ತನ್ನ ಎಲ್ಲಾ ಶಿವಗಣಗಳೊಂದಿಗೆ ಪಾರ್ವತಿಯ ಮನೆಯನ್ನ ತಲುಪ್ತಾನೆ ಮದುವೆಯಾಗಲು. ಆ ಸಮಯದಲ್ಲಿ ಪಾರ್ವತಿ ಮನೆಗೆ ಬಂದಾಗ ಶಿವನ ಅಂತಹ ಭಯಂಕರವಾದ ಅವತಾರವನ್ನ ಕಂಡ ಪಾರ್ವತೀ ದೇವಿಯ ತಾಯಿ ಮೂರ್ಛೆ ಹೋಗ್ತಾಳೆ ಸ್ನೇಹಿತರೆ. ಆಗ ಪಾರ್ವತೀ ದೇವಿ ಚಂದ್ರಘಂಟಾ ರೂಪವನ್ನ ಧರಿಸಿ ಶಿವನನ್ನ ರಾಜಕುಮಾರನ ಅವತಾರ ತಾಳಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾಳೆ. ಪಾರ್ವತಿಯ ಇಚ್ಛೆಯಂತೆ ಶಿವನು ಸುಂದರ ರಾಜಕುಮಾರನ ಅವತಾರವನ್ನ ತಾಳಿ ಪಾರ್ವತಿಯನ್ನ ಮದುವೆ ಆಗ್ತಾನೆ ಸ್ನೇಹಿತರೆ. ಇದು ನವರಾತ್ರಿಯ ದುರ್ಗಾದೇವಿಯ ಅವತಾರದ ಮೂರನೇ ದಿನದ ಚಂದ್ರಘಂಟಾ ದೇವಿಯ ಕಥೆಯಾಗಿದೆ ಸ್ನೇಹಿತರೆ. ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ನಾಳೆ ನಾವು ಯಾವೆಲ್ಲ ಮುಹೂರ್ತದಲ್ಲಿ ಪೂಜಿಸಬಹುದು ಅಂದ್ರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ 4:34 5:18ಕ್ಕೆ ಒಂದು ಮುಹೂರ್ತ ಇದ್ರೆ, ಬೆಳಗ್ಗೆ 4:57ದಿಂದ 6:07ವರೆಗೂ ಕೂಡ ಒಂದು ಸಮಯ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಆಗೋದಿಲ್ಲ ಅಂದ್ರೆ ಅಭಿಜಿನ್ ಲಗ್ನದಲ್ಲಿ
11:47 12:35 ಸಮಯ ಇರುತ್ತೆ ಸ್ನೇಹಿತರೆ.
ಈ ಸಮಯದಲ್ಲೂ ಆಗೋದಿಲ್ಲ ಅಂದವರು ಸಂಜೆ ಸಮಯದಲ್ಲಿ ಅಂದ್ರೆ 6:07ದಿಂದ 7:11ವರೆಗೆ ಪೂಜೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ಅನ್ನಪೂರ್ಣೇಶ್ವರಿ ದೇವಿಯ ಫೋಟೋ ಇದ್ರೆ ಆ ದೇವಿಯನ್ನ ಆರಾಧನೆಯನ್ನ ಮಾಡಿ, ಆ ದೇವಿಗೂ ಕೂಡ ನೈವೇದ್ಯವನ್ನ ಅರ್ಪಣೆ ಮಾಡಿ ಅನ್ನಪೂರ್ಣೇಶ್ವರಿಯ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ ಸ್ನೇಹಿತರೆ. ಇದರಿಂದ ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗತ್ತೆ, ದಾರಿದ್ರ್ಯ ನಿವಾರಣೆ ಆಗತ್ತೆ. ದಿನ ಕನಕಾಂಬರ ಬಣ್ಣದ ಸೀರೆಯನ್ನ ಉಟ್ಕೊಂಡು ಪೂಜೆ ಮಾಡಬೇಕು. ಕನಕಾಂಬರದ ಬಣ್ಣದ ಸೀರೆ ಇಲ್ಲ ಅಂದ್ರೆ ಹಳದಿ ಮಿಶ್ರಿತ ಅಂದ್ರೆ ಕಿತ್ತಳೆ ಬಣ್ಣದ ಸೀರೆಯನ್ನ ಉಟ್ಕೊಂಡು ದೇವಿಯನ್ನ ಪೂಜೆ ಮಾಡಬಹುದು ಸ್ನೇಹಿತರೆ. ಸೀರೆ ಇಲ್ಲ ಅಂದ್ರೆ ಆ ಬಣ್ಣದ ರವಿಕೆಯನ್ನಾದ್ರೂ ತೊಟ್ಟುಕೊಂಡು ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ದಿನ ದಿನ ದೇವಿಗೆ ಕಮಲದ ಹೂವಿನಿಂದ ಪೂಜಿಸಬೇಕು, ಹಾಗೆ ಕನಕಾಂಬರದ ಹೂವಿನಿಂದ ಪೂಜಿಸಬೇಕು. ಇವಿಲ್ಲದಿದ್ದರೆ ಹಳದಿ ಮತ್ತೆ ಕೆಂಪು ಬಣ್ಣದ ಹೂಗಳಿಂದ ಪೂಜಿಸಬಹುದು ಸ್ನೇಹಿತರೆ. ಈ ದೇವಿಗೆ ಇಂದು ಕಾಯಿ ಚಿತ್ರಾನ್ನ ಅಂದ್ರೆ
ತೆಂಗಿನಕಾಯಿ ತುರಿಯ
ಅನ್ನವನ್ನ ಮಾಡಬೇಕು ಸ್ನೇಹಿತರೆ. ಕಾಯನ್ನ ತುರಿದು ಆ ತುರಿಯನ್ನ ಹಾಕಿ ಚಿತ್ರಾನ್ನದ ಒಗ್ಗರಣೆಯನ್ನ ಮಾಡಿಕೊಂಡು ಅನ್ನವನ್ನ ಹಾಕಿ ಕಲಸಿ ಅದನ್ನ ನೈವೇದ್ಯವನ್ನ ಮಾಡಬೇಕು. ಹಾಗೆ ಅನ್ನದ ಚಿತ್ರಾನ್ನವನ್ನಾದ್ರೂ ಮಾಡ್ಬೋದು ಸ್ನೇಹಿತರೆ. ಪಾಯಸ ನೈವೇದ್ಯವನ್ನು ಮಾಡ್ಬೋದು, ಹಾಗೆ ಪಾಯಸದ ನೈವೇದ್ಯವನ್ನು ಮಾಡ್ಬೋದು, ಉಸುಳಿ ಕಡಲೆಕಾಳಿನ ಉಸುಳಿ ನೈವೇದ್ಯವನ್ನು ಮಾಡ್ಬೋದು. ನಾಳೆ ಗಂಧವನ್ನ ತೇಯಲೇಬೇಕು ಸ್ನೇಹಿತರೆ. ತೇಯ್ದು ತಾಯಿಗೆ ತಿಲಕವನ್ನ ಇಟ್ಟು ನಂತರ ನಾವು ಕೂಡ ಗಂಧವನ್ನ ಹಣೆಗೆ ಧಾರಣೆ ಮಾಡ್ಕೊಳ್ಬೇಕು. ಇದರಿಂದ ಶುಭ ಫಲಗಳು ನಮಗೆ ಸಿಗ್ತವೆ. ಇವತ್ತಿನ ಮಂತ್ರ ಏನಪ್ಪಾ ಅಂದ್ರೆ ಓಂ ರೀಂ ಶ್ರೀಂ ಚಂದ್ರಘಂಟಾ ದುರ್ಗಾಯೇ ನಮಃ. 108 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಹೇಳ್ಕೊಳ್ತಾನೆ ಪೂಜೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ಮಾನಸಿಕ ಭಯ ದೂರವಾಗತ್ತೆ, ಶತ್ರುಗಳ ಕಾಟ ನಿವಾರಣೆ ಆಗತ್ತೆ ಸ್ನೇಹಿತರೆ. ದೇವಿಯ ಸಂಪೂರ್ಣ ಅನುಗ್ರಹ ಆಶೀರ್ವಾದ ಸದಾ ನಮಗೆ ಸಿಗತ್ತೆ ಸ್ನೇಹಿತರೆ. ಸೀರೆ ಇಲ್ಲ ಅಂತೇಳಿ ಕೊರಗೋ ಅವಶ್ಯಕತೆ ಇಲ್ಲ, ಹೂವಿಲ್ಲ ಅಂತೇಳಿ ಕೊರಗೋ ಅವಶ್ಯಕತೆನೂ ಇಲ್ಲ ಸ್ನೇಹಿತರೆ. ನೈವೇದ್ಯ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಲೂ ಪರಿತಪಿಸಬೇಕಾಗಿಲ್ಲ. ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಾವು ಭಗವತಿಯನ್ನ ಆರಾಧನೆ ಮಾಡಿದ್ರೆ ಖಂಡಿತ ಆ ತಾಯಿ ಜಗನ್ಮಾತೆ, ತಾಯಿಯ ಸ್ವರೂಪಿಣಿಯಾದ ಆ ಪಾರ್ವತಿ ದೇವಿ ಖಂಡಿತ ನಮ್ಮ ಪೂಜೆಯನ್ನ ಸ್ವೀಕಾರ ಮಾಡ್ತಾಳೆ ಸ್ನೇಹಿತರೆ. ನಮ್ಮ ಯೋಗ್ಯತಾ ಅನುಸಾರವಾಗಿ ನಮ್ಮ ಹತ್ರ ಏನಿದೆಯೋ ಅದನ್ನೇ ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ಮುಗ್ಧ ಭಾವದಿಂದ ಅವಳಿಗೆ ಅರ್ಪಣೆ ಮಾಡಿದರೆ ಖಂಡಿತ ಆ ತಾಯಿ ಒಲಿತಾಳೆ ಸ್ನೇಹಿತರೆ. ಭಕ್ತಿಯ ಭಾವ ಮುಖ್ಯ. ನಾವು ಹಾಕುವ ಬಟ್ಟೆ ಆಗ್ಲಿ ಹೂವಾಗ್ಲಿ ಅಲ್ಲ. ಆದ್ರೂ ಕೂಡ ನಾವು ಯಾಕೆ ಇವನ್ನ ಸಮರ್ಪಣೆ ಮಾಡ್ಬೇಕಂದ್ರೆ ನಮ್ಗೆ ಆ ಯೋಗ್ಯತೆ ಕೊಟ್ಟಿದ್ದಾಳೆ, ಆ ಅವಕಾಶ ಕೊಟ್ಟಿದ್ದಾಳೆ ಅಲ್ವಾ. ನಾವು ಒಂದು ಹೂವನ್ನ ನಾವು ಆ ಹೂಗಳನ್ನ ಸಮರ್ಪಣೆ ಮಾಡ್ತೀವಿ ಅಂದ್ರೆ ಒಂದ್ ಸ್ವಲ್ಪ ಹಣ ನಮ್ಮ ಹತ್ರ ಇದೆ, ನಮ್ಮ ಹತ್ರ ಅಷ್ಟೇನ್ ಬಡತನ ಇಲ್ಲ, ಅದರಿಂದ ನಾವು ಆ ಹೂವನ್ನ ಖರೀದಿ ಮಾಡ್ಬೋದು. ಆ ಸೀರೆ ನಮ್ಮ ಹತ್ರ ಇದೆ, ಆ ಸೀರೆಯನ್ನ ತೊಳೆದು ಶುಭ್ರವಾಗಿಸಿ ಮಡಿಯಾಗಿಸಿ ನಾವು ಅದನ್ನು ಉಟ್ಕೊಳ್ಬೋದು. ಅಂದ್ರೆ ಆ ರೀತಿ ನಾವು ಸೇವೆಯನ್ನ ಮಾಡ್ಬೋದು ಸ್ನೇಹಿತರೆ. ಇದರಿಂದ ಕೂಡ ತಾಯಿ ಪ್ರಸನ್ನಳಾಗ್ತಾಳೆ. ಇದೆಲ್ಲದೂ ಒಂದು ಸೇವೆಯ ಮನೋಭಾವವೇ ಆಗಿರುತ್ತೆ. ಇಲ್ಲ ಅಂತ ಹೇಳಿ ಕೊರಗೋ ಅವಶ್ಯಕತೆಯೂ ಇಲ್ಲ. ಇದ್ದಾಗ ಅದನ್ನು ಉಪಯೋಗಿಸ್ಕೊಂಡು ಆ ತಾಯಿಯನ್ನ ಅವಶ್ಯಕವಾಗಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ಕೊಟ್ಟಾಗ ನಾವು ಅದನ್ನ ಉಪಯೋಗಿಸ್ಲಿಲ್ಲ ಅಂದ್ರೆ ಆ ವಸ್ತುವಿಗೆ ಬೆಲೆನೇ ಇರೋದಿಲ್ಲ ಸ್ನೇಹಿತರೆ. ನಮ್ಮ ಬದುಕಿಗೂ ಕೂಡ ಅರ್ಥ ಇರೋದಿಲ್ಲ. ಅಂದ್ರೆ ನಾವು ಕೊಟ್ಟಾಗ ಅದನ್ನ ಬಳಸ್ಕೊಳ್ಳಿಲ್ಲ ಅಂದ್ರೆ, ಉಪಯೋಗಿಸ್ಕೊಳ್ಳಿಲ್ಲ ಅಂದ್ರೆ ಅದು ನಮ್ಮ ಸೋಮಾರಿತನ, ಆಲಸ್ಯ ಅಂತೇಳಿ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಬಡತನ ಇದೆ, ಅದರಿಂದ ನಮ್ಗೆ ಆಗ್ತಾ ಇಲ್ಲ ಅಂದ್ರೆ ಅದು ಕಾರಣ ಸತ್ಯ ಆಗಿದೆ. ಅದು ಭಗವಂತನಿಗೂ ಅರ್ಥ ಆಗತ್ತೆ, ತಾಯಿಗೂ ಅರ್ಥ ಆಗತ್ತೆ ಅಲ್ವಾ. ಅದೇ ನಮ್ಮ ಹತ್ರ ಇದೆ, ಅವಳು ಕೊಟ್ಟಿದ್ದಾಳೆ, ಆ ಸ್ಥಿತಿ ಇದೆ, ನಮ್ಗೆ ಪೂಜಿಸುವಂತ ಭಾಗ್ಯವನ್ನ, ಯೋಗವನ್ನ, ಯೋಗ್ಯತೆಯನ್ನ ಕೊಟ್ಟಿದ್ದಾಳೆ ಅಂದಾಗ ಖಂಡಿತ ನಾವು ಎಷ್ಟಾಗುತ್ತೋ ಅಷ್ಟು ಸರಳವಾಗಿ ಆದ್ರೂ ನಮ್ಮ ಹತ್ರ ಇರುವ ವಸ್ತುಗಳನ್ನ ಉಪಯೋಗಿಸಿ ಪೂಜೆ ಮಾಡ್ಬೋದು ಸ್ನೇಹಿತರೆ. ಕಮಲದ ಹೂವೊಂದು 20 ರೂಪಾಯಿ ಕೊಟ್ರೆ ಸಿಗತ್ತೆ, ಎಲ್ಲ ಕಡೆ ಸಿಗತ್ತೆ ಅಂತ ಅನ್ಕೊಳ್ಬೋದು.
ಕಮಲದ ಹೂ ಸಿಗ್ಲಿಲ್ಲ ಅಂದ್ರೆ 20 ರೂಪಾಯಿ ಕೊಟ್ಟರೆ ಕನಕಾಂಬರ ಹೂ ಅಂತೂ ಸಿಗತ್ತೆ, ಅದನ್ನಾದ್ರೂ ತಂದ್ಕೊಳ್ಬೋದು. ಇವೆರಡೂ ಹೂ ಸಿಗ್ಲಿಲ್ಲ ಅಂದ್ರೆ ಸೇವಂತಿಗೆ ಮತ್ತು ಕೆಂಪು ಬಣ್ಣದ ಯಾವುದಾದ್ರೂ ಹೂಗಳನ್ನು ಅರ್ಪಣೆ ಮಾಡ್ಬೋದು ಸ್ನೇಹಿತರೆ. ಚಿತ್ರಾನ್ನ ಮಾಮೂಲಿಯಾಗಿ ತಿಂಡಿಗೆ ನಾವು ಮನೇಲಿ ಮಾಡೇ ಮಾಡ್ತೀವಲ್ವಾ, ಅದನ್ನೇ ಸ್ವಲ್ಪ ನಾವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಮಾಡಿ ನೈವೇದ್ಯದ ರೀತಿಯಲ್ಲಿ ಅದನ್ನ ಮಾಡಿ ನಾವು ತಾಯಿಗೂ ಸಮರ್ಪಣೆ ಮಾಡ್ಬೋದು, ನಮ್ಮ ಮನೆಗೆ ತಿಂಡಿಯಾಗೂ ಬಳಸ್ಬೋದು ಅಲ್ವಾ ಸ್ನೇಹಿತರೆ. ಮಾಡ್ಬೇಕು ಅಂತ ಹೇಳಿ ಮನಸ್ಸಿದ್ರೆ ನಾವ್ ಹೇಗಾದ್ರೂ ಮಾಡೇ ಮಾಡ್ತೀವಿ. ಬೇಕು ಅಂತ ಹೇಳಿ ನಮಗ್ ಮನಸ್ಸಿದ್ರೆ ಅದು ಹೇಗಾದ್ರೂ ಆಗೇ ಆಗತ್ತೆ. ಯಾಕಂದ್ರೆ ನಾವು ಮಾಡ್ಬೇಕು ಅಂತ ಹೇಳಿ ಇಚ್ಛೆ ಪಡ್ತಾ ಇದೀವಲ್ವಾ, ಹಾಗಾಗಿ ನಮ್ಮ ಇಚ್ಛೆನ ಆ ತಾಯಿ ಪೂರ್ತಿಗೊಳಿಸ್ಕೊಳ್ತಾಳೆ. ನಮ್ಗೆ ಮಾಡೋ ಮನಸ್ಸಿಲ್ಲ ಅಂದ್ರೆ ಅದಕ್ಕೆ ಅನೇಕ ರೀತಿಯ ಕಾರಣಗಳನ್ನ ಕೊಡ್ತಾ ಇದೀವಿ ಅಂದ್ರೆ ಅದು ಕಾರಣಾಂತರಗಳಿಂದ ತಪ್ಪೇ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗೆ ಬಾಬಾರವರ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡೋದು ಖಂಡಿತ ಮರಿಬೇಡ್ರಿ ಸ್ನೇಹಿತರೆ. ವಿಲ್ಲದ ಜೀವನ ಬರಡು ಭೂಮಿಯಂತೆ ಸ್ನೇಹಿತರೆ, ಅದನ್ನ ಯಾವತ್ತಿಗೂ ನಾವು ಮರೆಯೋದು ಬೇಡ ಅಲ್ವಾ. ಹಾಗೆ ಸ್ನೇಹಿತರೆ, ಕುಕ್ ವಿತ್ ಸಾಯಿ ಕೀರ್ತಿ ಚಾನಲ್ನಲ್ಲಿ ನಾನು ನಿಮಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಇವತ್ತು ಕೊಟ್ಟಿದ್ದೀನಿ ಸ್ನೇಹಿತರೆ. ಅಂದರೆ ನಿಮ್ಮ ಮನೆಯಲ್ಲಿ ನಾನು ಹೇಳಿದ 8 ಅದ್ಭುತ ವಸ್ತುಗಳನ್ನು ಇಟ್ಟರೆ ಯಾವ ರೀತಿಯೆಲ್ಲ ಸುಖ, ಶಾಂತಿ, ನೆಮ್ಮದಿ ಪ್ರಾಪ್ತಿಯಾಗತ್ತೆ ಅಂತೇಳಿ ನಾನು ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಅಡುಗೆ ಚಾನಲಲ್ಲಿ ಸುವಿಸ್ತಾರವಾದ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ವಿಡಿಯೋ ತುಂಬ ದೊಡ್ಡದಿದೆ, ಇಲ್ಲ ಅಂತಲ್ಲ, 35 ನಿಮಿಷದ ವಿಡಿಯೋ ಇದೆ. ಆದರೆ ಅದರಲ್ಲಿ ನೀವು ತಿಳ್ಕೊಳ್ಬೇಕಾಗಿರೋ ವಿಚಾರ ಸಾಕಷ್ಟಿದೆ ಅಂತೇಳಿ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಅದರಿಂದ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗತ್ತೆ. ಅಂದರೆ ಹಣಕಾಸಿಗೆ ಸಮಸ್ಯೆ ಇದೆ, ತುಂಬ ಹಣದ ಸಮಸ್ಯೆ ನಮಗೆ ಕಾಡ್ತಾ ಇದೆ, ಕೆಲಸ ಕಾರ್ಯ ಸರಿ ಆಗ್ತಾ ಇಲ್ಲ ಅಂದಾಗ ಮಹಾಲಕ್ಷ್ಮಿ ನಮಗೆ ಯಾಕೋ ಏನೋ ಒಲಿತಾ ಇಲ್ಲ, ಹಣ ಉಳಿತಾ ಇಲ್ಲ, ಏನೋ ಎಷ್ಟೇ ಪ್ರಯತ್ನ ಪಟ್ಟರೂ ಹಣವನ್ನು ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಸಮಸ್ಯೆಗಳು ಕಾಡ್ತಾ ಇದ್ದಾವೆ ಅಂದಾಗ ನಾವು ಈ ರೀತಿಯಾದ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತ ನಮ್ಮ ಮನೆಯಲ್ಲಿ ಆ ಮಹಾಲಕ್ಷ್ಮಿ ನಾರಾಯಣರು ವಾಸವಾಗ್ತಾರೆ ಸ್ನೇಹಿತರೆ. ಇದೇ ವಿಡಿಯೋವನ್ನು ನಾನಿವತ್ತು ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಅಡುಗೆ ಚಾನಲಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಖಂಡಿತ ಇದರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ. ಒಂದು ಸಾರಿ ಹೋಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.